ನಮಸ್ತೆ ಫ್ರೆಂಡ್ಸ್, ಬನ್ನಿ ಪ್ರಶ್ನೋತ್ತರಗಳನ್ನು ಮುಂದುವರ್ಸೋಣ. ಕೆಎಎಸ್ ಪೂರ್ವಭಾವಿ ಪರೀಕ್ಷೆಯ ಐಚ್ಛಿಕ ವಿಷಯದ ಪ್ರಶ್ನೋತ್ತರಗಳಿವು. ಕೆ ಎ ಎಸ್ ಪರೀಕ್ಷೆಗೂ ಉಪಯೋಗ ಆಗುತ್ತೆ, ನಿಮ್ಮ ಬೇರೆ ಬೇರೆ ಪರೀಕ್ಷೆಗಳನ್ನು ಸಹ ನೀವು ಇದರಲ್ಲಿ ಪ್ರಶ್ನೆಗಳು ಬರಬಾರ್ದು ಅಂತ ಏನಿಲ್ಲ. ನೋಡಿ, ಮೊದಲನೇ ಪ್ರಶ್ನೆ, ಊರ್ಮಿಳೆ ಸ್ವತಂತ್ರ ವ್ಯಕ್ತಿತ್ವ ಪಡೆದಿರುವ ಕಾವ್ಯ ಯಾವುದು? ಊರ್ಮಿಳೆ ಸ್ವತಂತ್ರ ವ್ಯಕ್ತಿತ್ವ ಪಡೆದಿರುವ ಕಾವ್ಯ ಯಾವುದು? ಉತ್ತರ ಶ್ರೀ ರಾಮಾಯಣ ದರ್ಶನಂ. ಉತ್ತರ ಶ್ರೀ ರಾಮಾಯಣ ದರ್ಶನಂ. ಮುಂದಿನ ಪ್ರಶ್ನೆ, ಗೋಪಾಲಕೃಷ್ಣ ಅಡಿಗರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕವನ ಸಂಕಲನ ಯಾವುದು? ಗೋಪಾಲಕೃಷ್ಣ ಅಡಿಗರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕವನ ಸಂಕಲನ ಯಾವುದು? ಉತ್ತರ ಭೂಮಿಗೀತ, ಭಾವತರಂಗ, ವರ್ಧಮಾನ, ಚಂಡಮದ್ದಳೆ. ಇಷ್ಟು ಆಪ್ಷನ್ಸ್. ಭೂಮಿಗೀತ, ಭಾವತರಂಗ, ವರ್ಧಮಾನ, ಚಂಡಮದ್ದಳೆ. ಇದರಲ್ಲಿ ಉತ್ತರ ವರ್ಧಮಾನ. ಉತ್ತರ ವರ್ಧಮಾನ. ಮುಂದಿನ ಪ್ರಶ್ನೆ, ನಲ್ಲಿಯಲ್ಲಿ ನೀರು ಬಂದಿತ್ತು ಕಥೆಯನ್ನು ಬರೆದವರು ಯಾರು? ನಲ್ಲಿಯಲ್ಲಿ ನೀರು ಬಂದಿತ್ತು ಕಥೆಯನ್ನು ಬರೆದವರು ಯಾರು? ಉತ್ತರ ಕೆ ಸದಾಶಿವ. ಉತ್ತರ ಕೆ ಸದಾಶಿವ. ಮುಂದಿನ ಪ್ರಶ್ನೆ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ ಕಥಾ ಸಂಕಲನದ ಕರ್ತೃ ಯಾರು? ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ ಕಥಾ ಸಂಕಲನದ ಕರ್ತೃ ಯಾರು? ಉತ್ತರ ಪಿ ಲಂಕೇಶ್. ಉತ್ತರ ಪಿ ಲಂಕೇಶ್. ಮುಂದಿನ ಪ್ರಶ್ನೆ, ತೇಜಸ್ವಿಯ ಅಬಚೂರಿನ ಪೋಸ್ಟ್ ಆಫೀಸ್ ಎಂಬುದು ಒಂದು ಡ್ಯಾಶ್. ತೇಜಸ್ವಿಯ ಅಬಚೂರಿನ ಪೋಸ್ಟ್ ಆಫೀಸ್ ಎಂಬುದು ಒಂದು ಡ್ಯಾಶ್. ಉತ್ತರ ಉತ್ತರ ಇದೊಂದು ಕಥಾ ಸಂಕಲನ. ಅಬಚೂರಿನ ಪೋಸ್ಟ್ ಆಫೀಸ್ ಒಂದು ಕಥಾ ಸಂಕಲನ. ಮುಂದಿನ ಪ್ರಶ್ನೆ, ಸಿದ್ಧಲಿಂಗಯ್ಯನವರ ಊರು ಕೇರಿ ಎಂಬುದು ಎಂಬ ಕೃತಿಯು ಡ್ಯಾಶ್. ಸಿದ್ಧಲಿಂಗಯ್ಯನವರ ಊರು ಕೇರಿ ಅಂತಕ್ಕಂಥ ಕೃತಿ ಏನು ಅಂತ. ಉತ್ತರ ಆತ್ಮಕತೆ. ಅದು ಆತ್ಮಕತೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಹಳೆಗನ್ನಡ ವ್ಯಾಕರಣ ಅಲ್ಲ? ಕೆಳಗಿನವುಗಳಲ್ಲಿ ಯಾವುದು ಹಳೆಗನ್ನಡ ವ್ಯಾಕರಣ ಅಲ್ಲ? ಉತ್ತರ ನೋಡಿ ಆಪ್ಷನ್ಸ್: ಕನ್ನಡ ಭಾಷಾಲೋಕನ, ಶಬ್ದಸ್ಮೃತಿ, ಶಬ್ದಮಣಿ ದರ್ಪಣ, ಶಬ್ದಾನುಶಾಸನ. ಇಷ್ಟು ಆಪ್ಷನ್ಸ್. ಅದರಲ್ಲಿ ಉತ್ತರ ಕನ್ನಡ ಭಾಷಾವಲೋಕನ. ಉತ್ತರ ಕನ್ನಡ ಭಾಷಾವಲೋಕನ. ಮುಂದಿನ ಪ್ರಶ್ನೆ, ತಿರುಳುಗನ್ನಡದ ಎಲ್ಲೆಗಳನ್ನು ಮೊದಲು ಹೇಳಿದವರು ಯಾರು? ತಿರುಳುಗನ್ನಡದ ಎಲ್ಲೆಗಳನ್ನು ಹೇಳಿದವರು ಯಾರು? ಮೊದಲು ಹೇಳಿದವರು. ಉತ್ತರ ಶ್ರೀ ವಿಜಯ. ಉತ್ತರ ಶ್ರೀ ವಿಜಯ. ಮುಂದಿನ ಪ್ರಶ್ನೆ, ಹಳೆಗನ್ನಡದ ರಕಾರದ ಕನ್ನಡ ಭಾಷೆಯಲ್ಲಿ ಬಳಕೆಯಿಂದ ಬಿಟ್ಟು ಹೋದದ್ದು ಯಾವಾಗ? ಹಳೆಗನ್ನಡದ ರಾ ಆಗಬೇಕದು, ಹೊಸಗನ್ನಡದ ರಾ ಆಗಿದೆ, ಇದರಲ್ಲಿ ಬರಲಿಲ್ಲ, ಅದಕ್ಕೋಸ್ಕರ ಅದನ್ನೇ ಇಟ್ಟಿದ್ದೀನಿ. ಮುಂದೆ ಉತ್ತರ ಹದಿನಾಲ್ಕನೆಯ ಶತಮಾನದಲ್ಲಿ ಹಳೆಗನ್ನಡದ ರಾ ಕನ್ನಡ ಅಂತಕ್ಕಂಥದ್ದು ಕನ್ನಡ ಭಾಷೆಯಲ್ಲಿ ಬಿಟ್ಟೋಯ್ತು. ಮುಂದಿನ ಪ್ರಶ್ನೆ, ಡ ಕಾರಮಂ ಬೆಟ್ಟಿತ್ತಗುಚ್ಚರಿಸಿ ರ ಕಾರಂ ಪುಟ್ಟುಗುಂ ಎಂಬ ಉಕ್ತಿ ಕಂಡುಬರುವುದು ಕೆಳಗಿನ ಯಾವ ಕೃತಿಯಲ್ಲಿ? ಡಾಕಾರಮಂ ಬೆಟ್ಟಿತ್ತು ಗುರು ಉಚ್ಚರಿಸಿ ರಕಾರಮಂ ಪುಟ್ಟುಗುಂ ಅನ್ನೋ ಉಕ್ತಿ ಯಾವುದ್ರಲ್ಲಿ ಕಂಡು ಬರುತ್ತೆ ಅಂತಂದರೆ ಉತ್ತರ ಶಬ್ದಮಣಿ ದರ್ಪಣ. ಉತ್ತರ ಶಬ್ದಮಣಿ ದರ್ಪಣ. ಕೆಳಗಿನ ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಮಾಸ ಪದ? ಕೆಳಗಿನವುಗಳಲ್ಲಿ ಯಾವುದು ಸಮಾಸ ಪದ? ಆಪ್ಷನ್ಸ್ ಕಣ್, ಪೊನ್, ಎಣ್ಣೆ, ತಿಂಗಳ್, ಎಣ್ಣೆ. ಉತ್ತರ ಎಣ್ಣೆ. ಕಣ್, ಪೊನ್, ಎಣ್ಣೆ, ತಿಂಗಳ್. ಉತ್ತರ ಎಣ್ಣೆ ಸಮಾಸ ಪದ. ಕೆಳಗಿನವುಗಳಲ್ಲಿ ಯಾವ ಪದ ತದ್ಭವ ಪದ ಅಲ್ಲ? ಯಾವ ಪದ ತದ್ಭವ ಪದ ಅಲ್ಲ? ನೋಡಿ ಆಪ್ಷನ್ಸ್ ಸುದ್ದಿ, ಜೋಯಿಸ, ಗರಗಸ, ಮಾಲೆ. ಸುದ್ದಿ, ಜೋಯಿಸ, ಗರಗಸ, ಮಾಲೆ. ಇದರಲ್ಲಿ ಉತ್ತರ ಮಾಲೆ. ಈ ಪ್ರಶ್ನೆಯಿಂದ ಈ ಪ್ರಶ್ನೆಗಳಿಂದ ಏನು ಗೊತ್ತಾಗುತ್ತೆ ಅಂತಂದರೆ ತತ್ಸಮ ತದ್ಭವಗಳೂ ಸಹ ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ. ಅದಕ್ಕೆ ಸಂಬಂಧಪಟ್ಟಂಗೆ ಎರಡು ಪ್ರಶ್ನೆ ಬಂದಿದೆ. ದಯವಿಟ್ಟು ಇವ್ಯಾವು ನಾನು ಕ್ರಿಯೇಟ್ ಮಾಡಿ ಹಾಕಿರೋದಲ್ಲ, ಹಳೆಯ ಪ್ರಶ್ನೋತ್ತರಗಳು ಇವು. ಕೆ ಎ ಎಸ್ ಪೂರ್ವಭಾವಿ ಪರೀಕ್ಷೆ ಪ್ರಶ್ನೋತ್ತರಗಳಿವು. ಬನ್ನಿ ಮುಂದಿನ ಪ್ರಶ್ನೆ, ಮಣಿ, ಮಂಚಂ, ಪಟ್ಟಂ, ತೋರಣಂ ಮೊದಲಾದ ಪದಗಳಿಗೆ ಹೀಗೆಂದು ಹೆಸರು ಏನಂತ ಕರೀತಾರೆ ಅಂತ. ಇದು ಖಂಡಿತ ನಾನು ಕ್ರಿಯೇಟ್ ಮಾಡಿ ಹಾಕಿರೋ ಪ್ರಶ್ನೆ ಅಲ್ಲ, ಅದರಲ್ಲೇ ಕ್ವಶನ್ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲೇ ಬಂದಿರತಕ್ಕಂಥದ್ದು. ಬಂದು ಉತ್ತರ ತತ್ಸಮ, ತದ್ಭವ, ಸಮ ಸಂಸ್ಕೃತ, ಅಚ್ಚಗನ್ನಡ. ಉತ್ತರ ತತ್ಸಮ. ಆಪ್ಷನ್ಸ್ ಇದು ಉತ್ತರ ತತ್ಸಮ. ನೋಡಿ ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾಷಾ ವಿಜ್ಞಾನದ ಲಕ್ಷಣವಲ್ಲ? ಕೆಳಗಿನವುಗಳಲ್ಲಿ ಯಾವುದು ಭಾಷಾ ವಿಜ್ಞಾನದ ಲಕ್ಷಣವಲ್ಲ? ಉತ್ತರ ಆಪ್ಷನ್ಸ್ ನೋಡಿ, ಆಜ್ಞಾ ಸ್ವರೂಪದ್ದು, ವೈಜ್ಞಾನಿಕ ಸ್ವರೂಪದ್ದು, ವರ್ಣನಾತ್ಮಕ ಸ್ವರೂಪದ್ದು, ಆಡು ನುಡಿಗೆ ಆದ್ಯತೆ. ಇಲ್ಲಿ ಇದರ ಉತ್ತರ ಆಜ್ಞಾ ಸ್ವರೂಪದ್ದು. ಆಜ್ಞಾ ಸ್ವರೂಪದ್ದು.
ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ನೋಡಿ. ಮುಂದಿನ ಪ್ರಶ್ನೆ, ಹೊಸಗನ್ನಡದ ಮೊದಲ ವ್ಯಾಕರಣ ರಚಿಸಿದ ದೇಶಿ ವಿದ್ವಾಂಸ ಯಾರು? ಹೊಸಗನ್ನಡದ ಮೊದಲ ವ್ಯಾಕರಣ ರಚಿಸಿದ ದೇಶಿ ವಿದ್ವಾಂಸ ಯಾರು? ಉತ್ತರ ಕೆ ಕೃಷ್ಣಮಾಚಾರ್ಯ. ಉತ್ತರ ಕೆ ಕೃಷ್ಣಮಾಚಾರ್ಯ. ಮುಂದಿನ ಪ್ರಶ್ನೆ, ಕನ್ನಡ ಚ ಜ ಧ್ವನಿಗಳನ್ನು ಕೆಳಗಿನ ಯಾವ ಗುಂಪಿಗೆ ಸೇರಿಸಲಾಗುತ್ತದೆ? ಕನ್ನಡ ಚ ಜ ಧ್ವನಿಗಳನ್ನು ಕೆಳಗಿನ ಯಾವ ಗುಂಪಿಗೆ ಸೇರಿಸಲಾಗುತ್ತದೆ? ಆಪ್ಷನ್ಸ್ ನೋಡಿ, ಈಷತ್ ಸ್ಪರ್ಶಗಳು, ಪಾಶ್ಚಿ ಪಾರ್ಶ್ವಿಕಗಳು, ಘರ್ಷಗಳು, ಸ್ಪರ್ಶಗಳು. ಉತ್ತರ ಈಷತ್ ಸ್ಪರ್ಶಗಳು. ಉತ್ತರ ಈಷತ್ ಸ್ಪರ್ಶಗಳು. ಮುಂದಿನ ಪ್ರಶ್ನೆ, ಜಲಪಾತ ಎಂಬುದು ಕನ್ನಡಕ್ಕೆ ಕೆಳಗಿನ ಯಾವ ಕ್ರಿಯೆಯಿಂದ ಬಂದ ಪದ? ಜಲಪಾತ ಎಂಬುದು ಕನ್ನಡಕ್ಕೆ ಕೆಳಗಿನ ಯಾವ ಕ್ರಿಯೆಯಿಂದ ಬಂದ ಪದ? ಉತ್ತರ ಶಬ್ದ ಸ್ವೀಕರಣ, ಭಾಷಾಂತರ ಸ್ವೀಕರಣ, ರೂಪಾಂತರ ಸ್ವೀಕರಣ, ಸ್ಥಾನಾಂತರ ಸ್ವೀಕರಣ. ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಇದರಲ್ಲಿ ಉತ್ತರ ಭಾಷಾಂತರ ಸ್ವೀಕರಣ. ಉತ್ತರ ಭಾಷಾಂತರ ಸ್ವೀಕರಣ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೆಂಟು. ಅವನು ನೀರು ಕುಡಿದನು ನೀ ಸಾರಿ ಅವನು ನೀರು ಕುಡಿದು ಮಲಗಿದನು ಎಂಬುದು ಕೆಳಗಿನ ಯಾವ ವರ್ಗದ ವಾಕ್ಯ? ಅವನು ನೀರು ಕುಡಿದು ಮಲಗಿದನು ಎಂಬುದು ಕೆಳಗಿನ ಯಾವ ವರ್ಗದ ವಾಕ್ಯ? ನೋಡಿ ಆಪ್ಷನ್ಸ್, ಮಿಶ್ರವಾಕ್ಯ, ಸರಳ ವಾಕ್ಯ, ಸಂಯುಕ್ತ ವಾಕ್ಯ, ಸಂಕೀರ್ಣ ವಾಕ್ಯ. ಮಿಶ್ರವಾಕ್ಯ, ಸರಳ ವಾಕ್ಯ, ಸಂಯುಕ್ತ ವಾಕ್ಯ, ಸಂಕೀರ್ಣ ವಾಕ್ಯ. ಉತ್ತರ ಸಂಯುಕ್ತ ವಾಕ್ಯ. ಉತ್ತರ ಸಂಯುಕ್ತ ವಾಕ್ಯ. ನೋಡಿ ಮುಂದಿನ ಪ್ರಶ್ನೆ, ಕೊಡಲಿಯಿಂದ ಕಡೆದನು. ಕೊಡಲಿಯಿಂದ ಕಡೆದನು ಇದರಲ್ಲಿರುವ ವಿಭಕ್ತಿ ಯಾವುದು? ಇದರಲ್ಲಿರುವ ವಿಭಕ್ತಿ ಯಾವುದು? ಉತ್ತರ ಸಾಂಘಿಕ ವಿಭಕ್ತಿ, ಪಂಚಮಿ ವಿಭಕ್ತಿ, ತೃತೀಯ ವಿಭಕ್ತಿ, ಸಪ್ತಮಿ ವಿಭಕ್ತಿ. ಉತ್ತರ ತೃತೀಯ ವಿಭಕ್ತಿ. ತೃತೀಯ ವಿಭಕ್ತಿ. ಉತ್ತರ ತೃತೀಯ ವಿಭಕ್ತಿ. ನೋಡಿ ಮುಂದಿನ ಪ್ರಶ್ನೆ, ದ್ರಾವಿಡರು ಶವ ಸಂಸ್ಕಾರಕ್ಕೆ ಕೆಳ ಕೆಳಗಿನವುಗಳಲ್ಲಿ ಯಾವ ಪದ್ಧತಿಯನ್ನು ಅನುಸರಿಸ್ತಾ ಇದ್ರು? ದ್ರಾವಿಡರು ಶವ ಸಂಸ್ಕಾರಕ್ಕೆ ಕೆಳಗಿನವುಗಳಲ್ಲಿ ಯಾವ ಪದ್ಧತಿಯನ್ನು ಅನುಸರಿಸ್ತಾ ಇದ್ರು? ಉತ್ತರ ಆಪ್ಷನ್ಸ್ ನೋಡಿ, ಶವವನ್ನು ಸುಡುತ್ತಾರೆ, ಶವವನ್ನು ಕಾಡಿನಲ್ಲಿ ಬಿಸಾಡುತ್ತಾರೆ, ಶವವನ್ನು ನೀರಿನಲ್ಲಿ ಒಗೆಯುತ್ತಾರೆ, ಶವವನ್ನು ಮಣ್ಣಿನಲ್ಲಿ ಹೂಳುತ್ತಾರೆ. ಉತ್ತರ ದ್ರಾವಿಡರು ಆಪ್ಷನ್ ಉತ್ತರ ಅದಕ್ಕೆ ಉತ್ತರ ಏನು ಅಂತಂದರೆ ಶವವನ್ನು ಮಣ್ಣಿನಲ್ಲಿ ಹೂಳುತ್ತಾರೆ. ಶವವನ್ನು ಮಣ್ಣಿನಲ್ಲಿ ಹೂಳುತ್ತಾರೆ. ಉತ್ತರ ಉತ್ತರ ದ್ರಾವಿಡರು.
ಮುಂದಿನ ಪ್ರಶ್ನೆಗೆ ಹೋಗೋಣವಾ? ತುಂಬ ಉಪಯುಕ್ತವಾದ ಪ್ರಶ್ನೋತ್ತರಗಳನ್ನು ಕೊಡ್ತಾ ಇದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಮುಂದಿನ ಪ್ರಶ್ನೋತ್ತರಗಳಿಗೆ ಮುಂದಿನ ವಿಡಿಯೋಗೆ ಹೋಗಬೇಕು ನಾವು. ದಯವಿಟ್ಟು ಪ್ರಶ್ನೋತ್ತರಗಳನ್ನು ಪದೇ ಪದೇ ಕೇಳಿ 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 ನೆನಪಿನಲ್ಲಿಡಿ, ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ಸಮಯ ಇದ್ದಾಗ ನೀವೆಲ್ಲರೂ ಓಡಾಡ್ತಾ ಇದ್ದಾಗ, ಎಲ್ಲರೂ ಜರ್ನಿ ಮಾಡ್ತಾ ಇರುವಾಗಲೂ ಸಹ ಇಯರ್ಫೋನ್ ಹಾಕ್ಕೊಂಡು ಕೇಳ್ಕೊಂಡು ಓಡಾಡ್ಬೋದು. ಇಷ್ಟು ಸಮಯವನ್ನು ಕೊಟ್ಟು ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.